Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಡಾಕ್ಟರ್ ಎಸ್ ಸಿದ್ದರಾಮಣ್ಣ, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತುಮಕೂರು ಜಿಲ್ಲೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಕ್ಕಂಥದ್ದು ಭಾಗ್ಯಲಕ್ಷ್ಮಿಯ ಯೋಜನೆಯನ್ನು ಈಗ ಮಾರ್ಪಡಿಸಿ ಜಾರಿ ಆಗ್ತಕ್ಕಂಥದ್ದು. ಯೋಜನೆ ಎರಡು ಸಾವಿರದ ಆರರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರನ್ನೇ ಸರ್ಕಾರದಲ್ಲಿ ಈ ಯೋಜನೆ ಅಸ್ತಿತ್ವಕ್ಕೆ ಬಂತು. ಹೆಣ್ಣು ಮಕ್ಕಳ ಸ್ಥಿತಿಗತಿಯನ್ನು, ಸ್ಥಾನಮಾನವನ್ನು ಸುಧಾರಿಸಲಿಕ್ಕೆ, ಸಾಕ್ಷರತೆ ಪ್ರಮಾಣ ಹೆಚ್ಚಿಸಲಿಕ್ಕೆ ಮತ್ತು ಬಾಲ್ಯ ವಿವಾಹನ ತಡೆಗಟ್ಟುವ ಉದ್ದೇಶವನ್ನು ಇಟ್ಟುಕೊಂಡು ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಆರಂಭದಲ್ಲಿ ಸರ್ಕಾರ ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಇಡ್ತಕ್ಕಂಥದ್ದು. ಹದಿನೆಂಟು ವರ್ಷ ಆದ ನಂತರ ಅದು ಮೂವತ್ತೆರಡು ಸಾವಿರದ ಇನ್ನೂರ ಮೂವತ್ತೇಳು ರೂಪಾಯಿ ಅವರಿಗೆ ಮೆಚುರಿಟಿ ಹಣ ಬರ್ತಕ್ಕಂಥದ್ದು. ಎರಡು ಸಾವಿರದ ಎಂಟನೇ ಇಸ್ವಿ ಆಗಸ್ಟ್ ಒಂದರ ನಂತರ ಸರ್ಕಾರ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಡಿಪಾಸಿಟ್ ಇಡ್ತಕ್ಕಂಥದ್ದು ಮತ್ತು ಅದರ ಮೆಚುರಿಟಿ ಅಮೌಂಟು ಒಂದು ಲಕ್ಷದಕ್ಕೂ ಹೆಚ್ಚು ಮೆಚುರಿಟಿ ಅಮೌಂಟ್ ಬರುವಂಥ ಉದ್ದೇಶದಿಂದ ಯೋಜನೆ ಮುಂದುವರ್ಕೊಳ್ತಾ ಬಂತು. ಆದರೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಅಂಚೆ ಇಲಾಖೆಯೊಂದಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯೊಂದಿಗೆ ಮಾರ್ಪಡಿಸಿ ಆ ಜಾರಿ ತರುವಂಥದ್ದು ಆಗ್ತಾ ಇರ್ತಕ್ಕಂಥದ್ದು. ಆಗ ಈ ಸರ್ಕಾರ ಇಲಾಖೆ ಪ್ರತಿ ವರ್ಷ ಒಂದು ಮಗು ಹೆಣ್ಣು ಮಗುವಿನ ಹೆಸರಲ್ಲಿ ಮೂರು ಸಾವಿರ ರೂಪಾಯಿಯನ್ನ ಡಿಪಾಸಿಟ್ ಇರ್ತಕ್ಕಂಥದ್ದು. ಅದು ಹದಿನೈದು ವರ್ಷ ಡಿಪಾಸಿಟ್ ಇರ್ತಕ್ಕಂಥದ್ದು. ಅಲ್ಲಿಗೆ ಹದಿನೈದು ಮೂರು ನಲವತ್ತೈದು ಸಾವಿರ ರೂಪಾಯಿ ಸರ್ಕಾರ ಅಂದರೆ ಇಲಾಖೆ ಡಿಪಾಸಿಟ್ ಇಡುತ್ತೆ. ನಂತರ ಇಪ್ಪತ್ತೊಂದು ವರ್ಷ ಆದ ಮೆಚು ಆದ ನಂತರ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಮೆಚುರಿಟಿ ಅಮೌಂಟ್ ಬರುವಂಥದ್ದು ಪ್ರಸ್ತುತ ಇರ್ತಕ್ಕಂಥದ್ದಿದೆ. ಆದರೆ ಎರಡು ಸಾವಿರದ ಆರರಿಂದ ಇಲ್ಲಿವರೆಗೂ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎರಡು ಲಕ್ಷದ ಮೂರು ಸಾವಿರಕ್ಕೂ ಹೆಚ್ಚು ಫಲಾನುಭವಿ ಅಂದರೆ ಫಲಾನುಭವಿಗಳು ನೋಂದಣಿ ಆಗಿರ್ತಕ್ಕಂಥದ್ದಿದೆ. ಆದರೆ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಬಾಂಡ್ಗಳನ್ನು ಎಲ್ ಐ ಸಿಯಿಂದ ಪಡ್ಕೊಂಡಿರ್ತಕ್ಕಂಥದ್ದಿದೆ. ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಮಾರ್ಪಾಡಾದಾಗ ಅಂಚೆ ಇಲಾಖೆ ಮೂಲಕ ಪಾಸ್ ಪುಸ್ತಕಗಳನ್ನು ನೀಡಲಾಗಿದೆ. ಪ್ರಸ್ತುತ ಎರಡು ಸಾವಿರದ ಆರರಲ್ಲಿ ನೋಂದಣಿ ಆಗಿರ್ತಕ್ಕಂಥವ್ರು ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಜನ ಅರ್ಹ ಫಲಾನುಭವಿಗಳಿಗೆ ಮೆಚುರಿಟಿ ಅಮೌಂಟ್ ಬಂದಿದೆ. ಇಡೀ ಜಿಲ್ಲೆಯಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಫಲಾನುಭವಿಗಳಿಗೆ ಮೂವತ್ತಾರು ಪಾಯಿಂಟ್ ಮೂರು ಕೋಟಿಯಷ್ಟು ಹಣ ಅವರ ಖಾತೆಗೆ ಜಮಾ ಆಗಿರ್ತಕ್ಕಂಥದ್ದು. ಇದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ನೆರವಾಗ್ತಕ್ಕಂಥ ಯೋಜನೆ ಇದೆ. ನಂತರ ಎಸ್ ಎಸ್ ಎಲ್ ಸಿವರೆಗೂ ಇವರು ಕ ವಿದ್ಯಾಭ್ಯಾಸ ಮಾಡಿ ನಂತರ ದಿನಗಳಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕಷ್ಟ ಆಗ್ತಕ್ಕಂತ ಹೇಳಿದ್ರೆ ಆ ಯೋಜನೆಯಲ್ಲಿ ಇವರು ಸಾಲ ತಗೊಂಡು ಎಜುಕೇಷನ್ ಮುಂದುವರಿಸ್ಬೋದು ಅಂತಕ್ಕಂಥ ಮುಂದುವರಿಸಲಿಕ್ಕೆ ಒಂದು ಅವಕಾಶ ಇದೆ ಅಂತದ್ದಿದೆ. ಹಾಗಾಗಿ ಒಂದು ಈ ಭಾಗ್ಯಲಕ್ಷ್ಮಿ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಏನಿದೆ, ಇದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತುಂಬ ಉಪಯುಕ್ತ ಆಗ್ತಕ್ಕಂಥದ್ದಿದೆ. ಹಾಗಾಗಿ ಈ ಯೋಜನೆ ಭಾಳಷ್ಟು ಫಲಾನುಭವಿಗಳಿಗೆ ಸೌಲಭ್ಯವನ್ನು ಒದಗಿಸಿಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ನಾನು ಅದ್ರ ಭಾವಿಸ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಭಾಗ್ಯಲಕ್ಷ್ಮಿ ಯೋಜನೆಯ ಏನು ಫಲಾನುಭವಿಗಳ ಮೆಚುರಿಟಿಯ ಹಣವನ್ನು ಕೊಡಿಸುವಲ್ಲಿ ಪ್ರಮುಖ ಪ್ರಥಮ ಸ್ಥಾನವನ್ನು ಸ್ಥಾನದಲ್ಲಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ನಾವು ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಫಲಾನುಭವಿಗಳಿಗೆ ಈ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರದ ಐವತ್ತೇಳು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ನಲವತ್ತೆರಡು ಕೋಟಿ ಹಣ ಆ ಫಲಾನುಭವಿಗಳಿಗೆ ಹೋಗಿರ್ತಕ್ಕಂಥದ್ದು. ಅದೇ ರೀತಿ ಗುಬ್ಬಿ ತಾಲೂಕಿನ ಒಂಬೈನೂರ ಎಪ್ ಎಪ್ಪತ್ತೆರಡು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಹದಿನಾಲ್ಕು ಕೋಟಿ ಹಣ ಅವರ ಖಾತೆಗೆ ಹೋಗಿರುವಂಥದ್ದು. ಅದೇ ರೀತಿ ಕೊರಟಗೆರೆ ತಾಲೂಕಿನ ಎಂಟುನೂರ ಇಪ್ಪತ್ತು ಫಲಾನುಭವಿಗಳಿಗೆ ಎರಡು ಪಾಯಿಂಟ್ ಅರವತ್ತೈದು ಕೋಟಿ ಹಣ ಫಲಾನುಭವಿಗಳ ಖಾತೆಗೆ ಹೋಗಿರುವಂಥದ್ದು. ಹಾಗೆಯೇ ಕುಣಿಗಲ್ ತಾಲೂಕಿನ ಒಂಬೈನೂರ ಐವತ್ತೇಳು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಹತ್ತು ಕೋಟಿ ಹಣ ಅವರ ಕಾ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ಮಧುಗಿರಿ ತಾಲೂಕಿನ ನೂ ಸಾವಿರದ ನೂರ ತೊಂಬತ್ತೆರಡು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ಹಣ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ಅದೇ ರೀತಿ ಪಾವಗಡ ತಾಲೂಕಿನ ಒಂಬೈನೂರ ಎಪ್ಪತ್ತು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಹದಿನಾಲ್ಕು ಕೋಟಿ ಹಣ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ಪಾವಗಡ ತಾಲೂಕಿನಲ್ಲಿ ಒಂಬೈನೂರ ಎಪ್ಪತ್ತು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಹದಿನಾಲ್ಕು ಕೋಟಿ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ಹಾಗೆ ಸಿರಾ ತಾಲೂಕಿನ ಸಾವಿರದ ಇನ್ನೂರ ಎಪ್ಪತ್ತೇಳು ಫಲಾನುಭವಿಗಳಿಗೆ ನಾಲ್ಕು ಪಾಯಿಂಟ್ ಹದಿಮೂರು ಕೋಟಿ ಹಣ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ತಿಪಟೂರು ತಾಲೂಕಿನ ಹನ್ನೊಂದು ಸಾವಿರದ ನೂರ ತೊಂಬತ್ಮೂರು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಎಂಬತ್ತಾರು ಕೋಟಿ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ತುಮಕೂರು ಗ್ರಾಮಾಂತರ ತಾಲೂಕಿನ ಅಲ್ಲಿ ಸಾವಿರದ ನೂರ ನಲವತ್ತಾರು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ಜಮಾ ಆಗಿರ್ತಕ್ಕಂಥದ್ದು. ಹಾಗೆ ತುಮಕೂರು ನಗರದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏಳ್ನೂರ ಐವತ್ನಾಲ್ಕು ಫಲಾನುಭವಿಗಳಿಗೆ ಎರಡು ಪಾಯಿಂಟ್ ನಲವತ್ನಾಲ್ಕು ಕೋಟಿ ಫಲಾನುಭವಿಗಳ ಖಾತೆಗೆ ಹೋಗಿರ್ತಕ್ಕಂಥದ್ದು. ಹಾಗೆ ತುರುವೇಕೆರೆ ತಾಲೂಕಿಗೆ ತಾಲೂಕಿನ ಎಂಟುನೂರ ತೊಂಬತ್ಮೂರು ಫಲಾನುಭವಿಗಳಿಗೆ ಎರಡು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಖಾತೆಗೆ ಜಮಾ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಫಲಾನುಭವಿಗಳಿಗೆ ಮೂವತ್ತಾರು ಪಾಯಿಂಟ್ ಮೂವತ್ತ್ಮೂರು ಕೋಟಿಯಷ್ಟು ಹಣ ಅರ್ಹ ಫಲಾನುಭವಿಗಳ ನೋಂದಣಿಯಾಗಿದ್ದಂಥ ಫಲಾನುಭವಿಗಳ ಖಾತೆಗೆ ಜಮಾ ಆಗಿರ್ತಕ್ಕಂಥದ್ದು. ಇದು ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಹೆಚ್ಚು ಎಲ್ಲ ತಾಲೂಕುಗಳಲ್ಲಿ ಏನು ಅರ್ಹರಿರ್ತಾರೆ ಮೆಚುರಿ ಸೌಲಭ್ಯಕ್ಕೆ ಅವರು ಎಲ್ರಿಗೂ ಸಿಗುವಂಥ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ನಮ್ಮ ಜಿಲ್ಲೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಮೇಲ್ವಿಚಾರಕಿಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಕ್ರಮ ವಹಿಸ್ತಾ ಇದ್ದಾರೆ.